4 ಡಾಟ್ ಬ್ಲೌಸ್ ಯಾವ ಥರ ಕಟಿಂಗ್ ಮಾಡಬೇಕು ತುಂಬ ಈಸಿ ಮೆಥಡಲ್ಲಿ ಅದು ನಿಮಗೆ ಹೇಳ್ಕೊಡ್ತೀನಿ. ಬನ್ನಿ ಮೆಜರ್ಮೆಂಟ್ ನೋಡ್ಕೊಡಿ. ಫ್ರಂಟ್ ಲೆಂತ್ ಇದೆ 14 ಹಾಫ್, ಬ್ಯಾಕ್ ಲೆಂತ್ ಇದೆ 14 ಹಾಫ್, ಮತ್ತು ಅಪ್ಪರ್ ಚೆಸ್ಟ್ 34 ಇದೆ, ಫುಲ್ ಮಿಡಿಲ್ ಚೆಸ್ಟ್ 38.5 ಇದೆ, ವೇಸ್ಟ್ 30 ಹಾಫ್ ಇದೆ, ಶೋಲ್ಡರ್ 15 ಇದೆ, ಸ್ಲೀವ್ ಲೆಂತ್ 11 ಮತ್ತು sleeve loose 11 half, armhole 16 half, front neck 8 ಇದೆ, ಬ್ಯಾಕ್ ನೆಕ್ 12 ಇದೆ, ಮತ್ತು ಡಾಟ್ ಪಾಯಿಂಟ್ 10.5 ಇದೆ. ಈ ಮೆಜರ್ಮೆಂಟಲ್ಲಿ ಯಾವ ಥರ ಕಟಿಂಗ್ ಮಾಡಬೇಕು ಡೀಪ್ ನೆಕ್ ಪೂರ್ತಿಯಾಗಿ ಹೇಳ್ತೀನಿ. ನೀವು ವಿಡಿಯೋನ ಒಂಚೂರು ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ, ಎಲ್ಲ ಅರ್ಥ ಆಗುತ್ತೆ ಡೀಪ್ ನೆಕ್ ಯಾವ ಥರ ಕಟಿಂಗ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಫಸ್ಟ್ ಸೇಮ್ ಯಾವ ಥರ ಮಾರ್ಕ್ ಮಾಡ್ತೀರಾ, ಫಸ್ಟ್ ಕೆಳಗಡೆ ಒಂದು ಮಾರ್ಕ್ ಮಾಡಿ. ಮಾರ್ಕ್ ಮಾಡಿಕೊಂಡು ಒಂದು ಹಾಫ್ ಇಂಚ್ ಈ ಮಾರ್ಕಿಂದ ಕೆಳಗಡೆ ಎಕ್ಸ್ಟ್ರಾ ಕಟಿಂಗ್ ಮಾಡಬೇಕು. ಇವಾಗ ನಿಮ್ಮದು ಲೆಂತ್ ಬರೀ ಮೆಥಡ್ ಫಾಲೋ ಮಾಡಿ, ನಿಮ್ಮದು ಮೆಜರ್ಮೆಂಟ್ ಯಾವುದು ಇದೆ ಸೇಮ್ ಅದು ಮೆಜರ್ಮೆಂಟಲ್ಲಿ ನೀವು ಕಟಿಂಗ್ ಮಾಡಿ. ನಾನು ಯಾವ ಥರ ಅಡ್ಜಸ್ಟ್ ಹೇಳ್ತಾ ಇದ್ದೀನಿ ಮಾಡೋಕ್ಕೆ ಅದೇ ಥರ ಅಡ್ಜಸ್ಟ್ ಮಾಡ್ಕೊಂಡು ಕಟಿಂಗ್ ಮಾಡಿ. ಇದು ಬ್ಯಾಕ್ ಲೆಂತ್ ಇದೆ 14 ಹಾಫ್, ಅದರಲ್ಲಿ ಹಾಫ್ ಇಂಚ್ ಈ ಮಾರ್ಕಿಂದ ಎಕ್ಸ್ಟ್ರಾ ಮಾರ್ಕ್ ಮಾಡಬೇಕು. ಅಂದರೆ 14 ಹಾಫ್ ಇದೆ, half inch margin stitching margin add ಮಾಡಿದರೆ 15 ಬರುತ್ತೆ. 15ರಲ್ಲಿ ಈ ಮಾರ್ಕಿಂದ ಮಾರ್ಕ್ ಮಾಡಬೇಕು. ಅರ್ಮೋಲ್ ಡೌನು 6 ಇಂಚಲ್ಲಿ ಅರ್ಮೋಲ್ ಡೌನ್ ಮಾಡಬೇಕು. ಇದು ಯಾವುದು ಪರ್ಫೆಕ್ಟ್ ಮೆಜರ್ಮೆಂಟ್ ಇಲ್ಲ, ಅದು ಪರ್ಫೆಕ್ಟ್ ನೀವು ಮಾಡಬೇಕು. ನಿಮ್ಮದು ಅರ್ಮೋಲ್ ಶೇಪ್ ಎಷ್ಟು ಇದೆ, ಅರ್ಮೋಲ್ ರೌಂಡ್ ಎಷ್ಟು ಇದೆ ಅದು ನೋಡಿಕೊಂಡು ಕಟಿಂಗ್ ಮಾಡಬೇಕು. ಇದು 6 ಇಂಚಲ್ಲಿ ಮಾರ್ಕ್ ಮಾಡಿದ್ದೀನಿ. ಇದರದ್ದು ಬ್ಯಾಕ್ ಡೀಪ್ ಇದೆ 12 ಇಂಚ್, ಅದಕ್ಕೆ ನಾನು 5.5 ಇಡ್ತಾ ಇದ್ದೀನಿ ಶೋಲ್ಡರ್. 5.5 ಅಂದರೆ ಟೋಟಲ್ 11 ಇಂಚ್ ಇದೆ. 11 ಇಂಚ್ದು ಎರಡು ಭಾಗ ಮಾಡಿದರೆ 5.5 ಬರುತ್ತೆ, ಡಿವೈಡೆಡ್ ಬೈ 2 ಮಾಡಿದರೆ 5.5 ಬರುತ್ತೆ. ಇವಾಗ ಅಪ್ಪರ್ ಚೆಸ್ಟ್ 34 ಇದೆ, ಅದರಲ್ಲಿ 1.5 ಆ್ಯಡ್ ಮಾಡಿದರೆ 35.5. ನೋಡಿ, ಇದು 35.5. ಯಾಕಂದರೆ 12 ಇಂಚ್ ಡೀಪ್ ಇದೆ, 12 ಇಂಚ್ ಡೀಪ್ ಇದೆ, ಅದಕ್ಕೆ ಅಪ್ಪರ್ ಚೆಸ್ಟಲ್ಲಿ 1.5 ಆ್ಯಡ್ ಮಾಡಿದ್ದೀನಿ. ಮಿಡಿಲ್ ಚೆಸ್ಟಲ್ಲಿ ಇಲ್ಲ, ಅಪ್ಪರ್ ಚೆಸ್ಟಲ್ಲಿ 1.5 ಮಾಡಿಕೊಂಡು ಮಾರ್ಕ್ ಮಾಡಿದ್ದೀನಿ. ಅಂದರೆ 35 ಹಾಫ್ ಬರುತ್ತೆ. 35 ಹಾಫ್ದು ಡಿವೈಡೆಡ್ ಬೈ 4 ಮಾಡಿದರೆ ಎಷ್ಟು ಬರುತ್ತೆ ಅಷ್ಟರಲ್ಲಿ ಮಾರ್ಕ್ ಮಾಡಿದ್ದೀನಿ. ನಿಮ್ಮದು ಎಷ್ಟು ಬರುತ್ತೆ ಅಷ್ಟರಲ್ಲಿ ಮಾರ್ಕ್ ಮಾಡಿ. ವೇಸ್ಟ್ 30 ಹಾಫ್ ಇದೆ, ಅದ್ರದ್ದು ಡಿವೈಡೆಡ್ ಬೈ 4 ಮಾಡಿದರೆ ಎಷ್ಟು ಬರುತ್ತೆ ಅಷ್ಟರಲ್ಲಿ ಮಾರ್ಕ್ ಮಾಡಿದ್ದೀನಿ. ನಿಮ್ಮದು ಎಷ್ಟು ಬರುತ್ತೆ ಅಷ್ಟರಲ್ಲಿ ಮಾರ್ಕ್ ಮಾಡಿ. 1 ಇಂಚ್ ಎಕ್ಸ್ಟ್ರಾ ಡಾಟ್ಸ್ಗೋಸ್ಕರ ಇದು ಎರಡು ಮಾರ್ಕ್ಗೆ ಈ ಥರ ಸ್ಟ್ರೇಟ್.
ಇವಾಗ ಇದು ಸ್ಟ್ರೇಟ್ ಇದೆ, ಒಂದು ಹಾಫ್ ಇಂಚ್ ಈ ಥರ ಕ್ರಾಸ್ ಮಾಡಿಕೊಂಡು ಮಾರ್ಕ್ ಮಾಡಬೇಕು. ಮತ್ತು 2 ಇಂಚ್ ಮೇಲೆಯಿಂದ ಈ ಥರ ಶೇಪ್ ಕೊಡಬೇಕು. ಇವಾಗ ನಿಮ್ಮದು ಅರ್ಮೋಲ್ ಎಷ್ಟು ಇದೆ ಅದು ಈ ಥರ ಚೆಕ್ ಮಾಡಬೇಕು. ಇದರಲ್ಲಿ 16.5 ಇದೆ. ಈ ಥರ ಈ ಮಾರ್ಕಿಂದ ಒಂದು ಹಾಫ್ ಇಂಚ್ ಕೆಳಗಡೆ ಮೆಜರ್ ಮಾಡ್ತಾಯಿದ್ದೀನಿ. ಇದು 17 ಬರ್ತಾಯಿದೆ, ಅಂದರೆ ಹಾಫ್ ಇಂಚ್ ಜಾಸ್ತಿ ಇದ್ದರೆ ಪರವಾಗಿಲ್ಲ. ಹಾಫ್ ಇಂಚ್ ಜಾಸ್ತಿ ಬಂದರೆ ಏನಾಗಲ್ಲ. ಹಾಫ್ ಇಂಚ್ಗಿಂತ ಜಾಸ್ತಿ ಬಂದರೆ ಆವಾಗ ಈ ಮಾರ್ಕ್ಗೆ ಸ್ವಲ್ಪ ಮೇಲೆ ಮಾರ್ಕ್ ಮಾಡಬೇಕು, ಆಮೇಲೆ ರೌಂಡ್ ಶೇಪ್ ಕೊಡಬೇಕು. ನಿಮ್ಮದು ಅರ್ಮೋಲ್ ಕಡಿಮೆ ಬಂದರೆ ಕೆಳಗಡೆ ಮಾಡಿ, ಜಾಸ್ತಿ ಬಂದರೆ ಮೇಲೆ ಮಾಡಿ. ಆಮೇಲೆ ನೋಡಿ, ಹಾಫ್ ಇಂಚ್ ಜಾಸ್ತಿ ಇದೆ, ಹಾಫ್ ಇಂಚ್ ಅದು ಕಚ್ಚಾ ಮಾಡುವಾಗ ಅಡ್ಜಸ್ಟ್ ಆಗುತ್ತೆ. ಸೇಮ್ ನೋಡಿ, ಇದೇ ಥರ ಕಟಿಂಗ್ ಮಾಡ್ತೀನಿ. ಸೈಡಲ್ಲಿ 2 ಇಂಚ್ ಬಿಡಬೇಕು, ಒಂದಿಲ್ಲಿ ನಾಚ್ ಹಾಕಬೇಕು ಫಸ್ಟ್. ಇದು ಬ್ಯಾಕ್ ಕಟಿಂಗ್ ಆಗಿದೆ. ಆಮೇಲೆ ಬ್ಯಾಕ್ ಕಟಿಂಗ್ ಆದಮೇಲೆ ಬೆಲ್ಟ್ ಕಟಿಂಗ್ ಮಾಡಬೇಕು. ಬೆಲ್ಟ್ ಯಾವ ಥರ ಕಟಿಂಗ್ ಮಾಡಬೇಕು ಅಂದರೆ, ಇವಾಗ ನೋಡಿ, ಇದು ಫಸ್ಟ್ ಮಾರ್ಕ್ ಮಾಡಿದ್ದೀನಿ. ವೇಸ್ಟ್ ನಿಮ್ಮದು ಎಷ್ಟು ಇದೆ ಅದರದ್ದು ಡಿವೈಡೆಡ್ ಬೈ 4 ಮಾಡಿಕೊಂಡು ಇಲ್ಲಿ ಫಸ್ಟ್ ಮಾರ್ಕ್ ಮಾಡಿ, ಮತ್ತು ಇಲ್ಲಿಂದ 2.5 ಎಕ್ಸ್ಟ್ರಾ, ಇದು 2.5 ಸೈಡಲ್ಲಿ ಮಾರ್ಜಿನ್ ಇರುತ್ತೆ, ಅದು ಫಸ್ಟ್ ಈ ಥರ ಮಾರ್ಕ್ ಕಟಿಂಗ್ ಮಾಡಿಕೊಡಿ. ಕೆಳಗಡೆ ಒಂದು ಸ್ಟ್ರೇಟ್ ಮಾರ್ಕ್ ಮಾಡಿ, ಇಲ್ಲಿಂದ 3.5 ಟೋಟಲು, ಮತ್ತು ಇಲ್ಲಿ 3 ಇಂಚ್, ಇಲ್ಲಿ 3 ಇಂಚ್, ಒಂದು ಇಲ್ಲಿನೂ 3 ಇಂಚ್ ಮಾರ್ಕ್ ಮಾಡಿ. ಇಲ್ಲಿ 3 ಇಂಚ್, ಇಲ್ಲಿ 3 ಇಂಚ್ ಇದೆ. ಇದು ಎರಡು ಮಾರ್ಕ್ಗೆ ಈ ಥರ ಸ್ಟ್ರೇಟು, ಮತ್ತು ಇದು 3.5 ಇದೆ. ಇಲ್ಲಿ ಒಂದು ಈ ಥರ ಶೇಪ್, ಈ ಥರ ಶೇಪ್ ಕೊಟ್ಟು ಈ ಥರ ಕಟಿಂಗ್ ಮಾಡಿ. ಇದು ಇಲ್ಲಿ ಒಂದು ನೋಚ್ ಹಾಕಿದರೆ ಇದು ಗೊತ್ತಾಗುತ್ತೆ, ಫ್ರಂಟಲ್ಲಿ ಅಟ್ಯಾಚ್, ಫ್ರಂಟಲ್ಲಿ ಬರುತ್ತೆ, ಈ ಸೈಡದು ಇದೆ. ಬೆಲ್ಟ್ ಕಟಿಂಗ್ ಆಗಿದೆ. ಇವಾಗ ಫ್ರಂಟ್ ತುಂಬಾ ಈಸಿ ಮೆಥಡಲ್ಲಿ ಹೇಳ್ತಾ ಇದ್ದೀನಿ, ನೀವು ನೀಟಾಗಿ ನೋಡಿ ನಿಮಗೆ ಅರ್ಥ ಆಗುತ್ತೆ. ಇದ್ರ ಮೇಲೆ ಇಟ್ಟಿದ್ದೀನಿ ಸೇಮು. ಇವಾಗ ಎಷ್ಟು ಮಾರ್ಜಿನ್ ಬೇಕೋ ಹೂಕಾಯಿಗೋಸ್ಕರ ಅಷ್ಟು ಬಿಟ್ಟು ನೀವು ಕಟಿಂಗ್ ಮಾಡಿ. ಇದನ್ನು ಮೇಲೇನು ಸೇಮು ಕರೆಕ್ಟಾಗಿರಬೇಕು, ಆಮೇಲೆ ಕೆಳಗಡೆನೂ ಸೇಮ್ ಈ ಥರ ಕಟಿಂಗ್ ಮಾಡಿ.
ಈ ಥರ ಕಟಿಂಗ್ ಆದಮೇಲೆ ಇಲ್ಲಿನೂ ಸೇಮ್ ಅದೇ ಥರ, ಯಾವ ಥರ ಬ್ಯಾಕ್ ಅರ್ಮೋಲ್ ಶೇಪ್ ಇದೆ ಸೇಮ್ ಅದೇ ಥರ. ಇವಾಗ ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ, ಇಲ್ಲಿ ಹಾಫ್ ಇಂಚಿದು ಡಾಟ್ ಬರುತ್ತೆ. ಅದಕ್ಕೆ ಇಲ್ಲಿ ಇದರಲ್ಲಿ ಅಪ್ಪರ್ ಚೆಸ್ಟ್ 34 ಇದೆ, ಮಿಡಿಲ್ ಚೆಸ್ಟ್ 38.5 ಇದೆ. ಅಂದರೆ 4.5ದು ಡಿಫ್ರೆನ್ಸ್ ಇದೆ. ಅದಕ್ಕೆ 1.5ದು ಡಾಟ್ ಕೊಡಬೇಕು. 1.5 ಅಂದರೆ 1.5 ಈ ಕಡೆ, 1.5 ಈ ಕಡೆ, ಟೋಟಲ್ 3 ಇಂಚ್ದು ಡಾಟ್ ಕೊಡಬೇಕು. ಇವಾಗ ಇದು ಆಯಿತು. ಬೆಲ್ಟ್ ತಗೋಬೇಕು. ಬೆಲ್ಟ್ ಈ ಥರ ಇಡಬೇಕು. ನಾನು ಯಾವ ಥರ ಇಡ್ತಾ ಇದ್ದೀನಿ ಸೇಮ್ ಅದೇ ಥರ ನೀವು ಇಡಬೇಕು. ಆಮೇಲೆ ಇದ್ರ ಮೇಲೆ ಫಸ್ಟ್ ಈ ಥರ ಮಾರ್ಕ್ ಮಾಡಿ. ಈ ಥರ ಮಾರ್ಕ್ ಆದಮೇಲೆ ನಿಮ್ಮದು ಫ್ರಂಟ್ ಲೆಂತು ಎಷ್ಟು ಇದೆ, ಫ್ರಂಟ್ ಲೆಂತ್ 14 ಇದೆ, ಅದರಲ್ಲಿ 1 inch minus. Front length 14.5 ಇದೆ, 14 ಇದೆ, ನಿಮ್ಮದು ಎಷ್ಟು ಇದೆ ಅದರಲ್ಲಿ 1 ಇಂಚ್ ಮೈನಸ್ ಮಾಡಿಕೊಂಡು ಮಾರ್ಕ್ ಮಾಡಿ. ಇದರಲ್ಲಿ 14.5 ಇತ್ತು, ಅದರಲ್ಲಿ 1 ಇಂಚ್ ಮೈನಸ್ ಮಾಡಿದ್ದೀನಿ, 13.5 ಇಲ್ಲಿ ಬರುತ್ತೆ, 13.5. ಈ ಥರ ಸ್ಟ್ರೇಟ್ ಮಾಡಿದ್ದೀನಿ. ಇವಾಗ ನಿಮ್ಮದು ಡಾಟ್ ಪಾಯಿಂಟ್ ಎಷ್ಟು ಇದೆ, ಡಾಟ್ ಪಾಯಿಂಟ್ ಇದೆ 10.5, ಅದರಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಮಾಡಿಕೊಂಡು ಮಾರ್ಕ್ ಮಾಡಿ. ಇಲ್ಲಿಂದ ಟೋಟಲ್ 4.2 ಇಲ್ಲಾಂದರೆ 4, 4.2 ಈ ಸ್ಟ್ಯಾಂಡರ್ಡ್ ಮೆಜರ್ಮೆಂಟ್ ಇದೆ. 4.2 ಅಲ್ಲಿ ಮಾರ್ಕ್ ಮಾಡಿದ್ದೀನಿ. ಇಲ್ಲಿಂದ ಟೋಟಲ್ 4.2. ಆಮೇಲೆ ಈ ಥರ ಸ್ಟ್ರೈಟ್ ಟೋಟಲ್ 3 ಇಂಚ್ದು ಡಾಟ್ ಕೊಡಬೇಕು. ಯಾಕಂದರೆ 4.5ದು ಡಿಫ್ರೆನ್ಸ್ ಇದೆ, ಅದಕ್ಕೆ 3 ಇಂಚ್ದು. ಅದಕ್ಕೆ ಈ ಸೆಂಟರಿಂದ 1.5, ಸೆಂಟರಿಂದ 1.5, ಟೋಟಲ್ 3 ಇಂಚ್ದು. ಇದು ಎರಡು ಮಾರ್ಕ್ಗೆ ಈ ಥರ ಮಾರ್ಕ್ ಮಾಡಬೇಕು. ಈ ಮಾರ್ಕಿಂದ 1 ಇಂಚ್ ಮೇಲೆಗೆ ಮಾರ್ಕ್ ಮಾಡ್ಕೊಬಿಟ್ಟು ಇಲ್ಲಿ ಈ ಥರ ಶೇಪ್ ಮತ್ತು ಈ ಥರ ಶೇಪ್ ಕೊಟ್ಟು ಇಲ್ಲಿ ನೋಡಿ ಸೈಡಲ್ಲಿ ಈ ಮೆಜರ್ಮೆಂಟಲ್ಲಿ ಡಾಟ್ ಬರಲ್ಲ, ಅದಕ್ಕೆ 1 ಇಂಚ್ ಬರ್ತಾ ಇದೆ. ಸಪೋಸ್ ಫ್ರಂಟ್ ಲೆಂತ್ ಜಾಸ್ತಿ ಇದ್ದರೆ ಇಲ್ಲಿ ಗ್ಯಾಪು ಈ ಥರ ಬರಲ್ಲ, ಇದಕ್ಕಿಂತ ಜಾಸ್ತಿ ಬರುತ್ತೆ. ಅದಕ್ಕೆ ಸೈಡಲ್ಲಿ ಡಾಟ್ ಬೇಕಿದ್ದರೆ 1.5 ಇಡಿ, ಇಲ್ಲಾಂದರೆ 1 ಇಂಚ್ ಇಡಿ. ಇದರಲ್ಲಿ ಸೈಡಲ್ಲಿ ಡಾಟ್ ಬರಲ್ಲ, ಇಲ್ಲಿಂದ ಈ ಥರ ಮಾರ್ಕ್ ಮಾಡಿದರೆ 1 ಇಂಚೇ ಬರ್ತಾ ಇದೆ. ಅದಕ್ಕೆ ಸೇಮ್ ಅದೇ ಥರ ಕಟಿಂಗ್ ಮಾಡ್ತೀನಿ.
ಇದು ಆಯಿತು ಫ್ರಂಟ್ ಕಟಿಂಗ್. ಈ ರೌಂಡ್ ಇದೆ, ಇಲ್ಲಿಂದ ರೌಂಡ್ ಸ್ಟಾರ್ಟ್ ಆಗಿದೆ, ಇಲ್ಲಿ ಎಂಡ್ ಆಗಿದೆ. ಅದ್ರದ್ದು ಸೆಂಟರಲ್ಲಿ ಈ ಥರ ಅರ್ಮೋಲ್ ಡಾಟು. ಈ ಮಾರ್ಕಿಂದ 1 ಇಂಚ್ ಮೇಲೆಗೆ, 1 ಇಂಚ್ ಮೇಲೆಗೆ ಈ ಥರ ಇದು ಡಾಟ್, ಈ ಥರ ನಾಚ್. ಆಮೇಲೆ ಎಷ್ಟು ಡಾಟ್ ನೀವು ಸ್ಟಿಚಿಂಗಲ್ಲಿ ತಗೊತೀರಾ ಅಷ್ಟು ಹಿಡ್ಕೊಂಡು ನೀವು 4 ಭಾಗ ಎಷ್ಟು ಮಾಡಿದ್ದೀರಾ ಅಷ್ಟೇ ಅಲ್ಲಿ ಮಾರ್ಕ್ ಮಾಡಿ. ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ಈ ಥರ. ಇವಾಗ ಇದಕ್ಕೆ ನೋಡಬೇಕು ಬ್ಯಾಕ್ ಮತ್ತು ಫ್ರಂಟ್ ಕರೆಕ್ಟಾಗಿ ಇದೆಯೋ ಇಲ್ವೋ. ಇಲ್ಲಿ ನೋಡಿ ಸ್ವಲ್ಪ ಜಾಸ್ತಿ ಇದೆ ಫ್ರಂಟ್ದು, ಅದು ಮಾರ್ಜಿನ್ ಇಲ್ಲಿಂದ ಸೇಮ್ ಈ ಥರ ಕಟಿಂಗ್ ಮಾಡ್ತಾ ಮಾಡ್ತಾ ಇಲ್ಲಿ ಈಕ್ವಲ್ ಮಾಡಬೇಕು. ಇವಾಗ ಸ್ಲೀವ್ಸ್ ಅಟ್ಯಾಚ್ ಮಾಡುವಾಗ ಎರಡು ಕರೆಕ್ಟಾಗಿ ಬರುತ್ತೆ. ಇದು ಆಯಿತು. ಇದ್ರ ಮೇಲೆ ಒಂದು will mark. ಈ ಬ್ರಾಡ್ ನೆಕ್ ಬ್ರಾಡ್ 3 ಇಂಚಿಂದ 2 ಪಾಯಿಂಟ್ ಕಡಿಮೆ ಕೊಡಬೇಕು. ಎರಡು ಸೇರಿ ಈ ಥರ ನಾಚ್ ಮಾಡಬೇಕು. ಇವಾಗ ಫ್ರಂಟ್ ಡೀಪ್ 8 ಇದೆ, 8.5 ಮಾರ್ಕ್ ಮಾಡಬೇಕು. ಯಾಕಂದರೆ ಅದು ರೆಡಿ ನೆಕ್ ಇದೆ, ವರ್ಕ್ ಇದೆ ಬ್ಲೌಸಲ್ಲಿ. ಸೇಮು ಇದರಲ್ಲಿ ಬ್ಯಾಕ್ ಡೀಪ್ 12 ಇದೆ, ಅದಕ್ಕೆ 12.5 ಮಾರ್ಕ್ ಮಾಡಬೇಕು. ಅದು ಬ್ಯಾಕ್ ನೆಕ್ನು ರೆಡಿ ನೆಕ್ ಇದೆ. ಫ್ರಂಟ್ ಮತ್ತು ಬ್ಯಾಕ್ ಬೆಲ್ಟ್ ಕಟಿಂಗ್ ಆಗಿದೆ. ಸ್ಲೀವ್ಸ್ ಯಾವ ಥರ ನೋಡಿ, ಸೇಮ್ ಇದು 2 ಫೋಲ್ಡ್. ಕೆಳಗಡೆ ಸೇಮ್ ಒಂದು ಈ ಥರ ಮಾರ್ಕ್ ಮಾಡಿ. ಆಮೇಲೆ ಸ್ಲೀವ್ಸ್ ಲೆಂತ್ ಎಷ್ಟು ಇದೆ, 11 ಇದೆ, ಅದರಲ್ಲಿ ಹಾಫ್ ಇಂಚ್ ಆ್ಯಡ್ ಮಾಡಿದ್ದೀನಿ. 11.5 ಈ ಮಾರ್ಕಿಂದ ಮಾರ್ಕ್ ಮಾಡಬೇಕು. 3.5 ಇಲ್ಲಾಂದರೆ 4 ಇಂಚ್ ಡೌನ್ ಮಾಡಿ.
ಈ ಥರ ಡೌನ್ ಮಾಡಿಕೊಂಡು ನಿಮ್ಮದು ಅರ್ಮೋಲ್ ಎಷ್ಟು ಇದೆ ಅದರದ್ದು ಎರಡು ಭಾಗ ಮಾಡಿಬಿಟ್ಟು ಡಿವೈಡೆಡ್ ಬೈ 2 ಮಾಡಿಕೊಂಡು ಎಷ್ಟು ಬರುತ್ತೆ ಅದರಲ್ಲಿ 2 ಪಾಯಿಂಟ್ ಕಡಿಮೆ ಇಡಿ. ಅಂದರೆ 16.5 ಇದೆ, 16.5ದು 2 ಡಿವೈಡೆಡ್ ಬೈ 2 ಮಾಡಿದರೆ 8.2 ಬರುತ್ತೆ. ನಾನು 8.2 ಇಡಲ್ಲ, 8 ಇಡ್ತೀನಿ. ಯಾಕಂದರೆ ಅದು ಶೇಪ್ ಕೊಟ್ಟುವಾಗ 2 ಪಾಯಿಂಟು ಅಡ್ಜಸ್ಟ್ ಆಗುತ್ತೆ. ರೌಂಡ್ ಎಷ್ಟು ಇದೆ ಅಷ್ಟರಲ್ಲಿ ಮಾರ್ಕ್ ಮಾಡಿ. ಇದು ಮಾರ್ಕ್ ಮಾಡಿದ್ದೀನಿ. ಇಲ್ಲಿಂದ ಈ ಥರ ಶೇಪ್ ನೋಡಿ, ಈ ಕ್ರಾಸಿಂದ 8 ಇಟ್ಟಿದ್ದೀನಿ. ಇವಾಗ ಇದು ಮೆಜರ್ ಮಾಡಿದರೆ 8.2 ಬರುತ್ತೆ, ಅಂದರೆ 16.5 ಬಂದಿದೆ. 2 ಪಾಯಿಂಟ್ ಕಡಿಮೆ ಇಟ್ಟಿದ್ರೆ ಪರ್ಫೆಕ್ಟಾಗಿ ಬರುತ್ತೆ. ಸ್ಲೀವ್ಸ್ ಅಟ್ಯಾಚ್ ಮಾಡುವಾಗ ಉದ್ದ ಆಗಲ್ಲ, ನಾಚ್ ಟು ನಾಚ್ ಬರುತ್ತೆ ನಿಮ್ಮದು ಸ್ಲೀವ್ಸ್ ಅಟ್ಯಾಚ್ ಮಾಡುವಾಗ. ಇವಾಗ ಸೈಡಲ್ಲಿ 2 ಇಂಚ್ ಬಿಡಬೇಕು. ಸೇಮ್ ಈ ಮಾರ್ಕಿಂದ ಹಾಫ್ ಇಂಚ್ ಸ್ಟಿಚಿಂಗ್ಗೋಸ್ಕರ ಇಲ್ಲಿ ಒಂದು ನಾಚ್ ಹಾಕಬೇಕು, ಮತ್ತು ಈ ಸೆಂಟ್ರಲ್ಲಿನೂ ಒಂದು ನಾಚ್ ಹಾಕಬೇಕು. ಈ ಥರ ಓಪನ್ ಮಾಡಿಕೊಂಡು ನೀವು ಫ್ರಂಟ್ ಕಟಿಂಗ್ ಮಾಡಬೇಕು. ಇಲ್ಲಿ ಒಂದು ನಾಚ್ ಹಾಕಬೇಕು. ಇದು ಯಾಕಂದರೆ ಈ ನಾಚ್ ಫ್ರಂಟಲ್ಲಿನೇ ಬರುತ್ತೆ, ಅದು ನೆನಪು ಇರುತ್ತೆ ನಿಮಗೆ. ಇದು ಬ್ಲೌಸ್ ಕಟಿಂಗ್ ಆಗಿದೆ. ಇವಾಗ ನಿಮಗೆ ಯಾವ ಥರ ನೆಕ್ ಇಷ್ಟ ಆ ಥರ ನೆಕ್ ಡ್ರಾ ಮಾಡಿಕೊಂಡು ನೆಕ್ ಕಟಿಂಗ್ ಮಾಡಿಬಿಟ್ಟು ಮೇನ್ ಪೀಸ್ ಸೇಮ್ ಕಟಿಂಗ್ ಮಾಡಿಕೊಡಿ, ಉದ್ದ ಉದ್ದ ಕಟಿಂಗ್ ಮಾಡಿಕೊಡಿ. ಸ್ಟಿಚಿಂಗ್ ಮಾಡುವಾಗ ಅದು ಕಟಿಂಗ್ ಆಗುತ್ತೆ.